ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ಚಲುವರನು ನೋಡಿದರೆ ನಲಿಯುವುದೆನ್ನಯ ಹೃದಯ ನೋಡಿದರೆ ನಲಿವು ಎನ್ನಯ ನಲಿವುದೆನ್ನಯ ಹೃದಯ ಕಲಿತನವು ಕರಗುತ್ತಿದೆ ಕಲಿತನವು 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 ಕರಗುತ್ತಿದೆ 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 ಯಾಕೋ ನಾ ಕಾಣೆ. ಚಲುವರನು ನೋಡಿದರೆ ನಲಿಯುವುದೆನ್ನ ಹೃದಯ ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕಲಿತನವು ಕರಗುತ್ತಿದೆ ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ. ಕೊಲ್ಲುವ ಕಾರ್ಯಕ್ಕೆ ಬಂದೆ, ಕೊಲ್ಲುವ ಕಾರ್ಯಕ್ಕೆ ಬಂದೆ, ಕೊಲ್ಲುವ ಕಾರ್ಯಕ್ಕೆ ಬಂದೆ, ಚಲವು ಸರಿಯಿತು ಹಿಂದೆ, ಚಲವು ಸರಿಯಿತು ಹಿಂದೆ. ಒಲವು ತಲೆದೋರಿಗುವುದು ತಿಳಿಯದಾಯ್ತು, ಒಲವು ತಲೆದೋರಿದು ತಿಳಿಯದಾಯ್ತು, ತಿಳಿಯದಾಯ್ತು, ತಿಳಿಯದಾಯ್ತು. ಕೊಲ್ಲುವ ಕಾರ್ಯಕ್ಕೆ ಬಂದೆ, ಚಲವು ಸರಿಯಿತು ಹಿಂದೆ, ಒಲವು ತಲೆದೋರಿದುದು ತಿಳಿಯದಾಯ್ತು.
ಶುಭ್ರವಾಗಿ ಹರಿಯುತ್ತಿರುವಂತಹ ನದಿಯಲ್ಲಿ ಅದರ ಆಚೆಯ ಈಚೆಯ ಉಭಯ ಭಾಗಗಳಲ್ಲಿ ನೆತ್ತರ ಕೋಡಿಯನ್ನು ಹೊರಿಸಿಯಂತ ಕಟುಕರ್ ಹೇಗಿರಬಹುದು ಎನ್ನುವ ಹಾಗೆ ಬಂದು ಕಂಡ್ರೆ ನನ್ನ ನಿರೀಕ್ಷೆಯೇ ಸುಳ್ಳಾಗುತ್ತಾ ಉಂಟು, ಸುಳ್ಳಾಗುತ್ತಾ ಉಂಟು. ಮಾರ್ಧವತೆಯೇ ಮೈಯೆತ್ತು ನಿಂತ ಹಾಗೆ ಉಭಯ ಮಕ್ಕಳು ಚಲುವಿಕೆಯಿಂದ ಕಂಗೊಳಿಸುತ್ತಾ ಇದ್ದಾರೆ. ಸೂರ್ಯ ಚಂದ್ರರ ರೂಪವನ್ನಂತೂ ಮಕ್ಕಳ ರೂಪದಿಂದ ಬಂದರೋ ಎನ್ನುವ ಹಾಗೆ ಭಾಸವಾಗುತ್ತಾ ಉಂಟು. ಗುರುಗಳಾದಂಥ ವಿಶ್ವಾಮಿತ್ರರ ಜೊತೆಗೂಡಿ ಯಜ್ಞ ಸಂರಕ್ಷಣೆಗಾಗಿ ಹೋಗುವ ಕಾಲಕ್ಕೆ ತಮ್ಮನಾದಂಥ ಲಕ್ಷ್ಮಣನು ನಾನು ಒಂದು ಸರೋವರದಲ್ಲಿ ಇಣುಕಿ ನಮ್ಮ ಮುಖವನ್ನು ಕಂಡುಕೊಂಡಾಗ ಹೇಗೆ ಕಂಗೊಳಿಸಿದ್ದೇವೋ ಅದೇ ಬಗೆಯಲ್ಲಿ ರಾಮನೇ ಈ ಮಕ್ಕಳಾಗಿ ಕಾಣ್ತಾ ಇದ್ದೇನೆ. ಈ ಮಕ್ಕಳಲ್ಲಿ ರಾಮನನ್ನು ಕಾಣುತ್ತಾ ಇದ್ದೇನೆ. ಕೊಲ್ಲುವ ಉದ್ದೇಶದಿಂದಲೇ ಬಂದಂತ ನನ್ನ ಛಲ ಎನ್ನುವುದು ಹಿಂದೆ ಸರಿಯುತ್ತಾ ಉಂಟು, ಹಿಂದೆ ಸರಿಯುತ್ತಾ ಉಂಟು. ಕೊಲ್ಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿತು ಹಿಂದೆ. ಯುದ್ಧಕ್ಕೆ ಸಿದ್ಧನಾಗಿ ನಿಂತಂತ ರಾಮ ಅಡಿಯನ್ನು ಹಿಂದಿಟ್ಟಂತ ಪ್ರಕರಣವೇ ಕಾಣಿಸುವುದಿಲ್ಲ. ಕರಾಸುರನ ವಧೆಯಲ್ಲಿ ಒಂದು ಕ್ಷಣ ಆಗಿ ಹೋಗಿತ್ತು. ಅದಕ್ಕೆ ಪಕ್ಷಿನೋಟಕವಾಗಿ ಆಲೋಚಿಸಿದಂತ ವಿದ್ವಾಂಸರು ವಿಶಿಷ್ಟ ದೃಷ್ಟಿಕೋನವನ್ನು ಕಲ್ಪಿಸಿಕೊಟ್ಟವರಿದ್ದಾರೆ. ಆದರೆ ಈ ಕಾಲಕ್ಕೆ ಅದಲ್ಲ. ನನ್ನಲ್ಲಿ ಒಲವನ್ನು ತಲೆದೋರುತ್ತಾ ಉಂಟು. ತೋಳಿನಲ್ಲೇ ಉತ್ತರಿಸಬೇಕು ಎನ್ನುವ ಹಾಗೆ ಹೊರಟಂತ ನನಗೆ ತೋಳಿಗೆ ಕೆಲಸ ಅಲ್ಲ, ಉಭಯ ತೋಳುಗಳ ನಡುವೆ ಇರುವಂತಹ ಮನಸ್ಸಿಗೆ ಕೆಲಸವಾಗುತ್ತಾ ಉಂಟು. ನನ್ನೊಳಗೆ ಹೀಗೊಂದು ಭಾವದಲ್ಲಿ ವಿಫಲತೆಯಾಗಿ ಭಾವ ಪ್ರಚೋದನೆಯಾಗುತ್ತದೆ ಅಂತಾದ್ರೆ ಈ ಮಕ್ಕಳಲ್ಲಾಗದೇ ಇದ್ದೀತು. ನೋಡೋಣ, ನೋಡೋಣ, ನಿರೀಕ್ಷೆಯಲ್ಲಿರ್ತೇನೆ.